ಏನು ಈ ದಿನ ನಮ್ಮ ನೂತನ ಆನೇಕಲ್ ಪುರಸಭೆ ನೂತನ ಅಧ್ಯಕ್ಷರು ಪದಗ್ರಹಣ ಮಾಡಿದ್ದಾರೆ. ಇವತ್ತು ನಾವು ಗಣೇಶನ ದೇವಸ್ಥಾನದಿಂದ ಪೂಜೆಯನ್ನು ಮುಗಿಸ್ಕೊಂಡು ಅಲ್ಲಿಂದ ಸಹಸ್ರಾರು ಸಂಖ್ಯೆಯ ಅಭಿಮಾನಿಗಳೊಂದಿಗೆ, ಕಾರ್ಯಕರ್ತರೊಂದಿಗೆ, ನಮ್ಮ ಭಾರತೀಯ ಜನತಾ ಪಾರ್ಟಿಯ ಬಾವುಟಗಳೊಂದಿಗೆ, ಹೋಂಪ್ಲಗಳೊಂದಿಗೆ ಇವತ್ತು ನಮ್ಮ ಆನೇಕಲ್ ಪುರಸಭೆ ಬಂದು ಪಾದಯಾತ್ರೆಯಲ್ಲಿ ಎಲ್ಲ ನಮ್ಮ ಆನೇಕಲ್ ಜನತೆಯ ಆಶೀರ್ವಾದವನ್ನು ಪಡೆದು ತುಂಬ ವಿಜೃಂಭಣೆಯಿಂದ ಸಮಾರಂಭದಿಂದ ಇವತ್ತು ಬಂದು ಇಲ್ಲೂ ಸಹ ನಮ್ಮ ಪುರಸಭೆಯ ಅಧ್ಯಕ್ಷರ ಹಾಗೂ ಉಪಾಧ್ಯಕ್ಷರ ಕಚೇರಿಯಲ್ಲಿ ದೇವರಿಗೆ ಒಂದು ಹೋಮ ಹವನಗಳನ್ನು ನಡೆಸಿ ಕರೆಕ್ಟಾಗಿ ಹನ್ನೊಂದು ಗಂಟೆಗೆ ಸರಿಯಾಗಿ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರು ಪದಗ್ರಹಣ ಮಾಡಿದ್ದಾರೆ. ಈ ಒಂದು ಕಾರ್ಯಕ್ರಮಕ್ಕೆ ಸಹಕರಿಸಿದಂಥ ಎಲ್ಲ ನಮ್ಮ ಆನೇಕಲ್ ಜನತೆಗೆ ಮತ್ತು ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿದಂಥ ಎಲ್ಲ ಹೊಸ ಯುವ ಮುಖಗಳಿಗೆ, ಯುವ ಪಡೆಗಳಿಗೆ ಮತ್ತು ಏನು ನಮ್ಮ ಭಾರತೀಯ ಜನತಾ ಪಾರ್ಟಿಯ ಕಾರ್ಯಕರ್ತರಿಗೆ ಎಲ್ಲರಿಗೂ ನಾನು ನನ್ನ ಪಕ್ಷದ ಪರವಾಗಿ ಹಾಗೂ ನನ್ನ ವೈಯಕ್ತಿಕವಾಗಿ ಹಾಗೂ ನಮ್ಮ ಆನೇಕಲ್ ಪುರಸಭೆಯ ಇಪ್ಪತ್ತಾರು ಸದಸ್ಯರ ಪರವಾಗಿ ಪಕ್ಷಾತೀತವಾಗಿ ಅವರಿಗೆಲ್ಲ ನಾನು ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೀನಿ.
ಸರ್, ನಿಮ್ಮ ಸಚಿವರು ಹೇಳ್ತಾರೆ ಬೆನ್ನಿಗೆ ಚೂರಿ ಹಾಕ್ಬಿಟ್ಟು ಇವತ್ತು ಹೋಗಿದ್ದಾರೆ ಅಂತ, ಅದಕ್ಕೆ ನೀವು ಯಾವ ಥರ ಮಾಜಿ ಸಚಿವರು?
ಮಾಜಿ ಮಾಜಿ ಸಚಿವರು.
ಸರ್, ಈಗ ನೀವೇ ಎಲ್ಲ ನೋಡಿದ್ದೀರಾ, ನಾವು ಭಾರತೀಯ ಜನತಾ ಪಾರ್ಟಿಯ ಫ್ಲಾಗ್ಗಳನ್ನ ಇಟ್ಕೊಂಡು ಪಾದಯಾತ್ರೆ ಮಾಡಿಕೊಂಡು ಕಾರ್ಯಕರ್ತರೊಂದಿಗೆ ನಾವು ಬಂದಿದ್ದೀವಿ. ಯಾರು ಯಾರಿಗೆ ಬೆನ್ನಿಗೆ ಚೂರಿ ಹಾಕಿದ್ದಾರೆ ಅನ್ನೋದು ಈಗ ಅವ್ರಿಗೆ ಅರ್ಥ ಆಗಿದೆ. ಇದನ್ನ ದಯವಿಟ್ಟು ಅವರು ಹಿರಿಯರಿರೋದ್ರಿಂದ ಅವ್ರನ್ನ ನಾನು ನೇರವಾಗಿ ಆರೋಪ ಮಾಡೋಕೆ ಹೋಗ್ತಾ ಇಲ್ಲ. ಅವ್ರ ಗೌರವಕ್ಕೆ ಧಕ್ಕೆ ಬರದೇ ಇರೋ ರೀತಿ ನಾನು ನಡ್ಕೊಬೇಕು. ಇವತ್ತು ಜನಕ್ಕೆ ಗೊತ್ತಾಗಿದೆ ಯಾರು ಯಾರಿಗೆ ಬೆನ್ನಿಗೆ ಚೂರಿ ಹಾಕಿದ್ದಾರೆ ಅಂತ ಹೇಳ್ಬಿಟ್ಟು. ಕಾಂಗ್ರೆಸ್ ಬಾವುಟ ಹಿಡ್ಕೊಂಡು ಅಧ್ಯಕ್ಷರಾದವ್ರಿಗೆ ಮತ್ತೆ ನಮ್ಮ ಅಧ್ಯಕ್ಷ ಗಾದಿಯನ್ನು ಕೊಡಬೇಕು ಅಂತ ಹೋಗಿ ಅಲ್ಲಿ ಸಾಧ್ಯ ಆಗಲೇ ಇಲ್ಲ. ಇದು ಈ ವಿಚಾರವಾಗಿ ಬೆನ್ನಿಗೆ ಚೂರಿ ಹಾಕಿದ್ದು ಯಾರು ಅಂತ ಹೇಳ್ಬಿಟ್ಟು ದಯವಿಟ್ಟು ಯಾರು ನಮ್ಮನ್ನು ಪ್ರಶ್ನೆ ಮಾಡಿದ್ದಾರೆ ಅವರಿಗೆ ನಾನು ಮರು ಪ್ರಶ್ನೆ ಹಾಕಲಿಕ್ಕೆ ನಾನು ಇಷ್ಟಪಡ್ತೀನಿ ಸರ್.
ಸರ್, ಪ್ರಮುಖವಾಗಿ ಈಗ ಪುರಸಭೆಯಲ್ಲಿ ಅಧ್ಯಕ್ಷರು ಬಿಜೆಪಿನ ಕಾಂಗ್ರೆಸ್
ಸರ್, ತುಂಬ ನಗು ಬರುತ್ತೆ. ಯಾಕೆ ಅಂತ ಹೇಳಿದ್ರೆ ಸಹಸ್ರಾರು ಸಂಖ್ಯೆಯಲ್ಲಿ ಬಿ ಜೆ ಪಿ ಬಾವುಟಗಳು ಹಿಡ್ಕೊಂಡು ನಮ್ಮ ನರೇಂದ್ರ ಮೋದಿ ಅವರಿಗೆ, ಅಟಲ್ ಬಿಹಾರಿ ವಾಜಪೇಯಿ ಅವರಿಗೆ, ಯಡಿಯೂರಪ್ಪನವ್ರಿಗೆ, ವಿಜಯೇಂದ್ರ ಅವರಿಗೆ ಘೋಷಣೆಗಳನ್ನ ಕೂಕೊಂಡು ತುಂಬ ಖುಷಿಯಿಂದ ಪಟಾಕಿಗಳು ಹೊಡ್ಕೊಂಡು ಸಾ ನೂರಾರು ಭಾರತೀಯ ಜನತಾ ಪಾರ್ಟಿಯ ಕಮಲದ ಗುರುತುಗಳನ್ನು ಹಿಡ್ಕೊಂಡು ನಾವು ಸಹಸ್ರಾರು ಸಂಖ್ಯೆಯಲ್ಲಿ ಈಗ ನಿಮ್ಮೆಲ್ಲ ಮಾಧ್ಯಮ ಮುಖಾಂತರನೇ ನಾವು ಬಂದಿದ್ದೀವಿ. ಇವತ್ತಿಗೆ ಆನೇಕಲ್ ಜನತೆಗೆ ಅರ್ಥ ಆಗಿರ್ಬೋದು, ಇದು ಇಷ್ಟು ದಿವಸ ಏನು ಒಂದು ಪಟಾಳಮ್ಮ ಅಂತ ಏನಿತ್ತು ಆನೇಕಲ್ ಟೌನಲ್ಲಿ ಮತ್ತು ತಾಲೂಕಲ್ಲಿ ಒಂದು ಮೂವತ್ತು ಜನ ಸೇರಿಕೊಂಡು ನಮ್ಮದೇ ಪಾರ್ಟಿ, ನಮ್ಮ ಕುಟುಂಬದಿಂದನೇ ಹುಟ್ಟಿರೋ ಪಾರ್ಟಿ ಅಂತ. ಇದು ಖಂಡಿತವಾಗ್ಲೂ ನಾನು ಓಪನ್ ಆಗಿ ಹೇಳಕ್ಕೆ ಇಷ್ಟಪಡ್ತೀನಿ. ಇದು ನಮ್ಮ ಕಾರ್ಯಕರ್ತರ ಪಾರ್ಟಿ, ಯಾವುದೇ ಒಬ್ಬ ನಾಯಕರಿಂದ ಹುಟ್ಟಾಕುವಂಥದ್ದು ಪಾರ್ಟಿ ಅಲ್ಲ. ಇವತ್ತು ನೀವು ನೋಡಿದ್ರ ಎಂಥ ಯುವಕರೆಲ್ಲ, ಎಷ್ಟು ಜನ ನಮ್ಮ ಯುವಕರೆಲ್ಲ ಬಂದು ಇವತ್ತು ನಮಗೆಲ್ಲ ಸಹಕಾರ ಕೊಟ್ಟಿದ್ದಾರೆ ಅಂತ. ಇವತ್ತು ದೇಶ ಸಮಾಜವನ್ನು ಕಟ್ಟಬೇಕು ಅಂತ ಹೇಳಿದ್ರೆ ಮುಂದಿನ ಪೀಳಿಗೆಗೆ ನಮ್ಮಂಥ ಯುವಕರು ಅತ್ಯವಶ್ಯಕವಾಗಿದೆ ಅಂತ ಹೇಳಿಕ್ಕೆ ನಾನು ಇಷ್ಟಪಡ್ತೀನಿ.
ಸರ್, ಈಗ C K C K Ramamurthy ಅವರು ಈಗ ಪಕ್ಷ ವಿಪ್ ಜಾರಿ ಮಾಡಿ ಆರು ವರ್ಷಗಳ ಕಾಲ ಒಂದು ಉಚ್ಚಾಟನೆ ಮಾಡೋದಕ್ಕೆ ಮುಂದಾಗಿದ್ದಾರೆ.
ಸರ್, ನಿಮ್ಮ ಜವಾಬ್ದಾರಿ ಹೆಚ್ಚಾಗಿದೆ.
ಸೊ ನಿಮ್ಮ ನಿಲುವು?
ಸರ್, ನಮ್ಮನ್ನ ಈವರೆಗೂ ಉಚ್ಚಾಟನೆ ಮಾಡಲಿಲ್ಲ. ನಿನ್ನೆ ಅವರ ಪ್ರೆಸ್ ಮೀಟಲ್ಲಿ ನಮ್ಮ ಗೌರವಾನ್ವಿತ ಜಿಲ್ಲಾಧ್ಯಕ್ಷರಿಗೆ ಏನು ಒಂದು ಹಿಂದೆಗಡೆ ಒಂದು ಏಳೆಂಟು ಜನ ನಿಂತ್ಕೊಂಡಿದ್ರು. ಅದರಲ್ಲಿ ನೀವು ಕೇಳ್ಬೋದು, ಅವ್ರ ಪಾಪ ತೋರಿಸ್ತಾ ಇದ್ರು ನೋಡಿ, ಹಿಂದೆ ನಿಂತಿರೋದೆಲ್ಲ ಪುರಸಭಾ ಸದಸ್ಯರೇ, ಅವರೆಲ್ಲ ಒಂಬತ್ತು ಒಂಬತ್ತರಿಂದ ಮಾಡಿದ್ದು ಅಂತ. ಅಲ್ಲಿ ಹಿಂದೆ ನಿಂತಂತ ಪುರಸಭಾ ಸದಸ್ಯರಲ್ಲಿ ಇದ್ದಿದ್ದು ಒಬ್ಬರೇ ಶ್ರೀಕಾಂತ್ ಅವರು, ಇನ್ನು ಉಳಿದವರೆಲ್ಲ ಬೇರೆ ಬೇರೆಯವರ ನಿಂತಿದ್ರು. ಅಂದ್ರೆ ನಮ್ಮ ಆನೇಕಲ್ಲಲ್ಲಿ ಇರುವಂತಹ ಮುಖಂಡರು ನಮ್ಮ ಜಿಲ್ಲಾಧ್ಯಕ್ಷರಿಗೂ ಮಿಸ್ಗೈಡ್ ಮಾಡ್ತಾ ಇದ್ದಾರೆ. ಮಿಸ್ಗೈಡ್ ಮಾಡಿ ಮಾಡಿ ಕಿವಿಗೆಲ್ಲ ಊದೋದು ಪಾಪ ಅವ್ರ ಕೈಯಲ್ಲಿ ಹೇಳಿಸ್ತಾ ಇದ್ದಾರೆ. ದಯವಿಟ್ಟು ಇದನ್ನು ಸಾರ್ವಜನಿಕರು ಮತ್ತೆ ನಮ್ಮ ಕಾರ್ಯಕರ್ತರು ಮೈನಾಗಿ, ಯಾಕಂದ್ರೆ ಪಕ್ಷ ಕಟ್ಟೋದು ಕಾರ್ಯಕರ್ತರು, ಕಾರ್ಯಕರ್ತರಿದ್ರೇನೆ ಮುಖಂಡರು, ಕಾರ್ಯಕರ್ತರು ಇಲ್ಲ ಅಂದ್ರೆ ಪಕ್ಷನೂ ಇರೋದಿಲ್ಲ. ಇದನ್ನ ಅರ್ಥ ಮಾಡ್ಕೊಬೇಕು. ನಾನು ಜಿಲ್ಲಾಧ್ಯಕ್ಷರಲ್ಲಿ ಮನವಿ ಮಾಡ್ಕೊಳ್ಳೋದು ಏನು ಅಂತ ಹೇಳಿದ್ರೆ, ನಮ್ಮನ್ನ ಈವರೆಗೂ ಉಚ್ಚಾಟನೆ ಮಾಡಲಿಲ್ಲ. ಅವರು ಕ್ಲಿಯರ್ ಆಗಿ ಹೇಳಿದ್ದಾರೆ, ರಾಜ್ಯ ಶಿಸ್ತು ಸಮಿತಿಗೆ ನಾನು ಇಲ್ಲಿಂದ ಶಿಫಾರಸು ಮಾಡ್ತಾ ಇದ್ದೀವಿ, ಅಲ್ಲಿಂದ ಅವ್ರಿಗೆ ನೋಟಿಸ್ ಜಾರಿ ಮಾಡಿ ನಮ್ಮಿಂದ ಏನು ಉತ್ತರ ತಗೊಂತಾರೋ ಅದು ತದನಂತರ ಪಕ್ಷ ಏನು ನಿರ್ಧಾರ ತಗೊಳುತ್ತೋ ಅದಕ್ಕೆ ನಾನು ಬದ್ನಾಗಿರ್ತೀನಿ.
ಸರ್, ಈಗ ಬಿಜೆಪಿಲಿ ಬಿಜೆಪಿಲಿ ಕುದುರೆ ವ್ಯಾಪಾರ ಜಾಸ್ತಿ ನಡೀತಿತ್ತು ಅಂತ ಹೇಳ್ತಿದ್ದಾರೆ.
ಸರ್, ನಿಮ್ಮ ಜಿಲ್ಲಾಧ್ಯಕ್ಷರು ಹೇಳ್ತಾರೆ
ಸೊ ಅದು ಯಾವ ರೀತಿ ಸಮರ್ಥನೆ ಮಾಡ್ಕೊಳ್ತಾರೆ ನೀವು?
ಸರ್, ನಿನ್ನೆ ಕೂಡ ನಾನು ಎರಡು ದಿವಸ ಮುಂಚೆ ಕೂಡ ನಾನು ನನ್ನ ಮನೆ ದೇವ್ರ ಮೇಲೆ ಪ್ರಮಾಣ ಮಾಡಿ ಹೇಳಿದೆ, ನಮ್ಮ ಕಡೆಯಿಂದ ಯಾವುದೇ ಕಾರಣಕ್ಕೂ ಒಂದು ರೂಪಾಯಿ ತಗೊಂಡಿಲ್ಲ, ಒಂದು ರೂಪಾಯಿ ಕೊಟ್ಟಿಲ್ಲ ಅಂತೇಳಿ. ನಿನ್ನೆ ಕೂಡ ನಮ್ಮ ಮಾಜಿ ಪುರಸಭಾ ಅಧ್ಯಕ್ಷ ಆದಂಥ ಮಾಜಿ ಪುರಸಭಾ ಅಧ್ಯಕ್ಷರು ಕೂಡ ಪ್ರೆಸ್ ಮೀಟ್ ಮಾಡಿದ್ದಾರೆ. ಅವರು ಮನೆ ದೇವರಂತ ಶ್ರೀ ಮಂಜುನಾಥನ ಮೇಲೆ ಕ್ಲಿಯರ್ ಆಗಿ ಪ್ರಮಾಣ ಮಾಡಿದ್ದಾರೆ. ನಾವು ಬಂದಂತ ಇಬ್ರು ಏನ್ ನಮ್ಗೆ ಸುಧಾ ನಿರಂಜನ್ ನಾವು ಮತ ಹಾಕಿದೀವಿ, ಅವ್ರು ಒಂದ್ ರೂಪಾಯಿ ದುಡ್ಡು ಕೊಟ್ಟಿಲ್ಲ. ನಮ್ಮ ಸದಸ್ಯರಿಗೂ ಕೂಡ ನಾವು ಕಾಂಗ್ರೆಸ್ ಸದಸ್ಯರಿಗೂ ಒಂದ್ ರೂಪಾಯಿ ದುಡ್ಡು ಕೊಟ್ಟಿಲ್ಲ ಅಂತೇಳಿ ಅವ್ರ ಮನೆ ದೇವ್ರ ಮೇಲೆ ಪ್ರಮಾಣ ಮಾಡಿ ಹೇಳಿದ್ದಾರೆ. ನಾನು ಕೂಡ ಅದನ್ನ ಸೃಷ್ಟಿ ಮಾಡಿ ಹೇಳ್ತಾ ಇದ್ದೀನಿ, ನಾನು ಕ್ಲಿಯರ್ ಆಗಿ ಹೇಳ್ತಾ ಇದ್ದೀನಿ, ನಾನು ಕ್ಲಿಯರ್ ಆಗಿದ್ದೀನಿ. ಆನೆ ನನ್ನ ಮನೆ ದೇವರಾದಂಥ ಶ್ರೀ ತಿರುಪತಿ ತಿರುಮಲ ವೆಂಕಟೇಶ್ವರ ಸ್ವಾಮಿ ಮೇಲೆ ಪ್ರಮಾಣ ಮಾಡಿ ಹೇಳ್ತಾ ಇದ್ದೀನಿ, ನಾನು ಒಂದ್ ರೂಪಾಯಿ ದುಡ್ಡು ತಗೊಂಡಿಲ್ಲ, ಮತ್ತೆ ನಾವು ಯಾರಿಗೂ ಒಂದ್ ರೂಪಾಯಿ ದುಡ್ಡು ಕೊಟ್ಟಿಲ್ಲ. ಆನೇಕಲ್ನ ಹಿತ ದೃಷ್ಟಿಯಿಂದ, ಆನೇಕಲ್ನ ಅಭಿವೃದ್ಧಿಯಿಂದ, ಮತ್ತೆ ನನ್ನ ಪಕ್ಷ ಸಂಘಟನೆ ಇನ್ನೂ ಹೆಚ್ಚಾಗಬೇಕು, ಹೊಸ ಯುವಕರಿಗೆ ಹೊಸಬರಿಗೆ ಬರುವಂಥವ್ರಿಗೆ ಒಂದು ದಾರಿದೀಪ ಆಗಬೇಕು ಅನ್ನೋ ಉದ್ದೇಶ ಇಟ್ಕೊಂಡು ನಾವು ಈ ಒಂದು ನಿರ್ಧಾರವನ್ನು ತಗೊಂಡಿದ್ದೇವೆ ವಿನ ಯಾವುದೇ ಹಣಕಾಸಿಗೆ ಆಗಲಿ ಅಧಿಕಾರದ ಆಸೆಗಾಗಲಿ ನಾವು ತಗೊಂಡಿರುವಂಥದ್ದಲ್ಲ. ಇದನ್ನ ನಮ್ಮ ಪಕ್ಷದ ಹಿರಿಯರು ಮುಖಂಡರು ಇದನ್ನ ದಯವಿಟ್ಟು ಗಮನಿಸಬೇಕು. ಮತ್ತೆ ನಾನು ನಮ್ಮ ರಾಜ್ಯದ ಮತ್ತು ಜಿಲ್ಲಾ ನಾಯಕರಲ್ಲಿ ಮನವಿ ಮಾಡ್ಕೊಳ್ಳೋದು ಏನು ಅಂತ ಹೇಳಿದ್ರೆ, ಹೊಸಬರಿಗೆ ಅವಕಾಶ ಮಾಡೋಕೆ ದಯವಿಟ್ಟು ಪಕ್ಷದಲ್ಲಿ ತೀರ್ಮಾನ ಮಾಡಿ. ನರೇಂದ್ರ ಮೋದಿ ಅವರು ಇವತ್ತು ಏನು ಹೇಳ್ತಾ ಇದ್ದಾರೆ ಕೇಂದ್ರದಲ್ಲಿ ಅಂತ ಹೇಳಿದ್ರೆ, ಹೊಸ ಹೊಸ ಮುಖಗಳು ನಮ್ಮ ಪಕ್ಷಕ್ಕೆ ಬರಬೇಕು, ಪಕ್ಷನ ಬೆಳೆಸಬೇಕು, ಮುಂದಿನ ಜನಪ್ರತಿನಿಧಿಗಳು ಎಲ್ಲ ಯುವಕರಾಗಬೇಕು, ಅಂಥವ್ರಿಗೆ ಅವಕಾಶ ಮಾಡಿಕೊಡ್ಬೇಕು ಅಂತ ಹೇಳ್ಬಿಟ್ಟು ಮೊನ್ನೆ ಅದು ಗೌರವಾನ್ವಿತ ನರೇಂದ್ರ ಮೋದಿ ಅವರು ಕೂಡ ಹೇಳಿದ್ದಾರೆ. ಅವರ ಆಶೆ ಇದೆ ಅಂತ ನಾವು ನಡ್ಕೊತಾ ಇದ್ದೀವಿ.
ಸರ್, ಈಗ ರಾಜಕೀಯ ರಾಜಕೀಯ ಬಿಟ್ಬಿಡಿ, ಈಗ
ಅಲ್ಲ, ಇಷ್ಟು ದಿವಸ ಪಕ್ಷದಲ್ಲಿ ದುಡಿದ್ರಲ್ಲ
ಸರ್ ಸರ್
ಒಂದು
ಸರ್,
ಇನ್ನೊಂದು ಸರ್
ಜವಾಬ್ದಾರಿಯುತ ಸ್ಥಾನದಲ್ಲಿದ್ದೀರಾ, ಜವಾಬ್ದಾರಿಯುತ ಸ್ಥಾನ ಸಿಕ್ಕಿದೆ.
ಸರ್, ಒಬ್ಬೊಬ್ರೆ ಒಬ್ಬೊಬ್ರೆ
ಈಗ ಈಗ ಅಭಿವೃದ್ಧಿ ಅಂತ ಹೇಳ್ತಾ ಇದ್ದೀರಾ. ಅಭಿವೃದ್ಧಿ ಅಂತ ಹೇಳ್ಬೇಕು ಅಂದ್ರೆ ಎಲ್ಲಾ ಸದಸ್ಯರನ್ನು ಕೂಡ ಒಂದ್ ಕಡೆ ಸೇರಿಸಿ ಮಾಡ್ಕೊಂಡು ಹೋಗುವಂತ ಒಂದು ಯೋಜನೆಗಳು ಮಾಡ್ಬೇಕು. ಆ ಥರ ಏನಾದ್ರು ಯೋಚನೆ ಮಾಡಿದ್ದೀರಾ, ಮಾತುಕತೆ ಮಾಡಿದ್ದೀರಾ?
ಸರ್, ಖಂಡಿತವಾಗ್ಲೂ ಈಗಾಗಲೇ ನಾವು ನಿನ್ನೆ ಕೂಡ ಚರ್ಚೆ ಮಾಡಿ ಅಧಿಕಾರಿ ಅಧಿಕಾರಿಗಳಲ್ಲಿ ನಮ್ಮ ಚೀಫ್ ಆಫೀಸರ್ ಬಳಿ, ನಮ್ಮ ರೆವಿನ್ಯೂ ಡಿಪಾರ್ಟ್ಮೆಂಟಲ್ಲೆಲ್ಲ ಕೂತ್ಕೊಂಡು ಒಂದು ಅರ್ಧ ಗಂಟೆ ಚರ್ಚೆ ಮಾಡಿದ್ದೀವಿ. ಇವತ್ತೇನು ಆನೇಕಲ್ಲಲ್ಲಿ ಖಾತೆಗಳ ಸಮಸ್ಯೆ ತುಂಬ ಆಗ್ತಾ ಇದೆ, ಅದಕ್ಕೋಸ್ಕರ ನಾವು ಒಂದು ಪ್ಲ್ಯಾನ್ ಮಾಡಿದ್ದೀವಿ. ಖಾತೆಗಳಿಗೆ ಯಾರೇ ಬಂದು ಟಪಾಲು ಕೊಟ್ಟರೆ ವಿತಿನ್ ಸೆವೆನ್ ಡೇಸ್ ಒಳಗಡೆ ಆ ಖಾತಾನ ಕಂಪ್ಲೀಟ್ ಮಾಡಬೇಕು, ಇಲ್ಲಾಂದರೆ ಹಿಂಬರಹ ಕೊಡಬೇಕು. ಮತ್ತು ಖಾತೆಗಳಲ್ಲಿ ಯಾವುದೇ ಕಾರಣಕ್ಕೂ ಭ್ರಷ್ಟಾಚಾರ ನಡೀಬಾರ್ದು ಅಂತ ಹೇಳ್ಬಿಟ್ಟು ತುಂಬ ಕ್ಲಿಯರ್ ಆಗಿದೆ. ಈಗ ನಾಳೆಯಿಂದ ನಾವೆಲ್ಲ ನೋಟಿಸ್ನ ಹಾಕ್ತಾ ಇದ್ದೀವಿ. ಮತ್ತು ಅಧಿಕಾರಿಗಳಿಗೆ ಮೂರು ಗಂಟೆಯಿಂದ ಐದು ಗಂಟೆವರೆಗೂ ಕಂಪಲ್ಸರಿ ಎಲ್ಲ ಶಾಖೆಗಳ ಅಧಿಕಾರಿಗಳು ಇರಬೇಕು, ಸಾರ್ವಜನಿಕರಿಗೆ ನೇರವಾಗಿ ಸಿಗಬೇಕು. ಆದಷ್ಟು ಈಗೇನು ಮಧ್ಯವರ್ತಿಗಳು ಹಾವಳಿಯಿಂದ ನಮ್ಮ ಆನೇಕಲ್ ಪುರಸಭೆಯಲ್ಲಿ ತುಂಬ ಭ್ರಷ್ಟಾಚಾರ ನಡೀತಾ ಇದೆ, ಅದಕ್ಕೆಲ್ಲ ಒಂದು ಕಡಿವಾಣ ಹಾಕೋದಕ್ಕೆ ನಮ್ಮೆಲ್ಲ ಇಪ್ಪತ್ತಾರು ಜನ ಪುರಸಭಾ ಸದಸ್ಯರೊಂದಿಗೆ ಪಕ್ಷಾತೀತವಾಗಿ ಚರ್ಚೆ ಮಾಡಿ ಖಂಡಿತವಾಗ್ಲೂ ಒಂದು ನಿರ್ಣಯವನ್ನು ಕೈಗೊಂಡು ಆನೇಕಲ್ ಜನತೆಗೆ ಒಂದು ಉತ್ತಮವಾದಂತಹ ಒಂದು ಆಡಳಿತವನ್ನು ಕೊಡಲಿಕ್ಕೆ ನಾನು ಬಯಸ್ತಾ ಇದ್ದೀವಿ ಸರ್.
ಸರ್ ಇಷ್ಟು ದಿವಸ ಶಿಸ್ತಿನ ಸಿಪಾಯಿ ತರ ದುಡಿದ್ರಲ್ಲ ಪಕ್ಷದಲ್ಲಿ, ಈ ಗಟ್ಟಿ ನಿಲುವು ತಗೊಳ್ಳೋದಕ್ಕೆ ಕಾರಣ ಏನು ಸರ್?
Sir, high command ಯಾವ ಥರ ನಿರ್ಧಾರ ತಗೊಂತು ಅಂತ ಹೇಳ್ಬಿಟ್ಟು ನಮಗೆ ಕ್ಲಿಯರ್ ಆಗಿ ಗೊತ್ತಾಯಿತು. ಅದಕ್ಕೋಸ್ಕರ ಒಂದು ಆನೇಕಲ್ನ ಜನತೆ ಏನು ಹಿರಿಯರಿದ್ದಾರೆ ಅವರೆಲ್ಲಾನು ಒಂದು ಕಡೆಯಿಂದ ನಮಗೆ ಹೇಳ್ತಿದ್ರು, ಸರ್ ಏನಾದರೂ ಒಂದು ಬದಲಾವಣೆ ಮಾಡಿ ಆನೇಕಲ್ಲಲ್ಲಿ, ಇದೇ ಥರ ಹೋಗ್ತಾ ಇದ್ರೆ ಮತ್ತೆ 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 ಪಕ್ಷಕ್ಕೆ ಯಾರು ಹೊಸಬರು ಬರೋದಿಲ್ಲ, ಮತ್ತು ಆನೇಕಲ್ ಟೌನ್ ಅಭಿವೃದ್ಧಿ ಆಗೋದಿಲ್ಲ. ನಿಮ್ಮಂಥ ಯುವಕರು ಏನಾದರೂ ಒಂದು ಒಳ್ಳೆ ನಿರ್ಧಾರ, ಗಟ್ಟಿ ನಿರ್ಧಾರ ತಗೊಬೇಕು ಅಂತ ಹೇಳಿದಾಗ ನಾವೊಂದು ಕಟು ನಿರ್ಧಾರವನ್ನು ತಗೊಂಡು ಪಕ್ಷಕ್ಕೂ ಒಳ್ಳೇದಾಗಬೇಕು, ಸಂಘಟನೆಗೂ ಒಳ್ಳೇದಾಗಬೇಕು, ಜನತೆಗೂ ಒಳ್ಳೇದಾಗಬೇಕು ಅನ್ನೋ ಉದ್ದೇಶ ಇಟ್ಕೊಂಡು ಆನೇಕಲ್ನ ಅಭಿವೃದ್ಧಿಯ ಕಡೆಗೆ ನಮ್ಮ ನಡೆ ಅನ್ನೋ ಒಂದು ತೀರ್ಮಾನ ಮಾಡಿ ಈ ಒಂದು ನಿರ್ಧಾರವನ್ನು ತಗೊಂಡಿದ್ದೀವಿ.
ಸರ್, ಕೊನೆಯದಾಗಿ ಈಗ ನಿಮ್ಮ ಪಕ್ಷದ ಕಾರ್ಯಕರ್ತರಿಗೆ ಹಾಗೂ ಮುಖಂಡರಿಗೆ ಹಾಗೂ ನಿಮ್ಮ ಮತ ಹಾಕಿರೋ ಮತ ಬಾಂಧವರಿಗೆ ನೀವು ಏನು ಸಂದೇಶ ಕೊಡೋಕೆ ಇಷ್ಟಪಡ್ತೀರಿ ಸರ್ ಈಗ ಈಗ ಇತ್ತೀಚಿನ ದಿನಗಳಾಗಿರೋ ಇದಕ್ಕೆ?
ಬೆಳವಣಿಗೆಗಳ ಬಗ್ಗೆ.
ಸರ್, ಈಗ ಏನೋ ಇಷ್ಟು ದಿವಸಗಳಲ್ಲಿ ಬೆಳವಣಿಗೆಗಳು ನಡೀತಾ ಇತ್ತು, ಕಾಂಗ್ರೆಸ್ ಸೇರ್ಕೊಂಡ್ಬಿಟ್ಟಿದ್ದಾರೆ, ಕಾಂಗ್ರೆಸ್ ಅವ್ರ ಜೊತೆಲಿ ಕೈ ಮಿಸ್ ಮಿಲ್ಲ ಮಿಲಾಯಿಸ್ಬಿಟ್ಟಿದ್ದಾರೆ, ಇವರು ನಮ್ಮ ಅಭ್ಯರ್ಥಿ ಅಲ್ಲ, ಕಾಂಗ್ರೆಸ್ನ ಅಭ್ಯರ್ಥಿ, ಇವರು ಅಲ್ಲಿಂದ ಗೆದ್ದಿರೋದು ಅಂತ ಹೇಳ್ತಾ ಇದ್ರು.
ಕೊನೆಯದಾಗಿ ಕೊನೆಯದಾಗಿ
ಸರ್, ಇಲ್ಲಿ ತುಂಬ ನಾನು ನೀಟಾಗಿ ಜನ ನಮ್ಮ ಆನೇಕಲ್ ಜನತೆಗೆ, ನಮ್ಮ ಆನೇಕಲ್ ತಾಲೂಕಿನ ಎಲ್ಲ ಬಿ ಜೆ ಪಿ ಕಾರ್ಯಕರ್ತರಿಗೆ ಮತ್ತು ನಮ್ಮ ಆನೇಕಲ್ ತಾಲೂಕಿನ ಹಿರಿಯ ಮುಖಂಡರಿಗೆ ನಾನು ಹೇಳೋದು ಇಷ್ಟಪಡೋದು ಏನು ಅಂತ ಹೇಳಿದ್ರೆ, ಇಲ್ಲಿ ನಾವು ಬಂದಿರೋದು ಅಭಿವೃದ್ಧಿಗೋಸ್ಕರ. ನಾವು ತುಂಬ ಕ್ಲಿಯರ್ ಆಗಿದ್ದೀವಿ. ಬಿ ಜೆ ಪಿಯಿಂದನೇ ನಾವು ಗೆದ್ದಿರೋವಂಥದ್ದು, ಬಿ ಜೆ ಪಿ ಅಭ್ಯರ್ಥಿನೇ, ಬಿ ಜೆ ಪಿಯೇ ಇವತ್ತು ಆನೇಕಲ್ ಆನೆ ಆನೇಕಲ್ನ ಪುರಸಭೆಯ ಅಧ್ಯಕ್ಷರ ಗಾದಿಯಲ್ಲಿ ಕೂತಿರುವಂಥದ್ದು. ಇಲ್ಲ ಅಂತ ಹೇಳಿದ್ರೆ ನಾವು ಇವತ್ತಿಷ್ಟು ಬಾವುಟಗಳನ್ನ ಹಿಡ್ಕೊಂಡು ಇಷ್ಟು ಜನ ಕಾರ್ಯಕರ್ತರೊಂದಿಗೆ ಬರೋ ಅವಶ್ಯಕತೆ ಇರಲಿಲ್ಲ. ಇವತ್ತು ನಮ್ಮ ಏನು ಪಾದಯಾತ್ರೆ ಮಾಡಿದ್ದೀವಿ, ಇಡೀ ನಮ್ಮ ಆನೇಕಲ್ ಜನತೆಗೆ, ಆನೇಕಲ್ ತಾಲೂಕಿನ ಕಾರ್ಯಕರ್ತರಿಗೆ, ಬಿ ಜೆ ಪಿಯ ಮುಖಂಡರುಗಳಿಗೆ ಮತ್ತು ರಾಜ್ಯ ಮತ್ತು ಜಿಲ್ಲಾ ನಾಯಕರಿಗೆ ಕ್ಲಿಯರಾಗಿ ಅರ್ಥ ಆಗಿದೆ. ಇಲ್ಲಿ ಒಂದೇ ಉದ್ದೇಶ ಇದ್ದಿದ್ದು, ನಮ್ಮದು ಏನು ಯುವಕರದು ಬೇಳೆಕಾಳು ಬೆಳೆಸಬಾರ್ದು, ನಮ್ಮ ಪಟಾಲಂ ಕೆಲಸನೇ ಆಗಬೇಕು ಅಂತ ಹೇಳ್ಬಿಟ್ಟು ಒಂದು ತಂಡ ನಿರ್ಧಾರ ಮಾಡಿದ್ದು. ಆ ನಿರ್ಧಾರದ ಏನು ಅವರು ನಿರ್ಧಾರವನ್ನು ಮಾಡಿದ್ರು, ಈಗಿನ ಜನ್ರೇಷನ್ಗೆ ನಿಮ್ಮ ನಿರ್ಧಾರ ಸರಿ ಇಲ್ಲ. ಮುಂದಿನ ದಿನಗಳಲ್ಲಿ ದಯವಿಟ್ಟು ನಾನು ಕೈ ಮುಗಿದು ಪ್ರಾರ್ಥನೆ ಮಾಡ್ತೀನಿ, ನಮ್ಮ ಬಿ ಜೆ ಪಿ ಹಿರಿಯ ಮುಖಂಡರಲ್ಲಿ ಯುವಕರಿಗೆ ಅವಕಾಶ ಕೊಡಿ, ಪಕ್ಷ ಸಂಘಟನೆಗೆ ಹೆಚ್ಚಿನ ಆದ್ಯತೆಯನ್ನು ನೀಡಿ ಅಂತ ಹೇಳ್ಬಿಟ್ಟು ನಾನು ಎಲ್ಲ ಹಿರಿಯರಲ್ಲಿ ನಾನು ಪ್ರಾರ್ಥನೆ ಮಾಡ್ಕೊತಾ ಇದ್ದೀನಿ.
ಸರ್ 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 ಕೊನೆಯದಾಗಿ ಸರ್ ಕೊನೆಯದಾಗಿ ನೀವು ಈ ಒಂದು ಅಧಿಕಾರ ವಹಿಸ್ಕೊಳ್ಳೋ ಕಾರ್ಯಕ್ರಮಕ್ಕೆ ನಿಮ್ಮ ಬಿಜೆಪಿ ಕಾರ್ಯಕರ್ತರಿಗೆ ನೀವು ಆಹ್ವಾನ ಕೊಟ್ಟಿಲ್ವಾ?
ಸರ್, ಈಗ ಇಷ್ಟು ಜನ ಬಂದಿರೋರು ಯಾರು ಸರ್? ನಮ್ಮ ಬಿಜೆಪಿ ಕಾರ್ಯಕರ್ತರೇ ಅಲ್ವಾ ಸರ್?
ಅಲ್ಲ, ಹಿರಿಯ ಹಿರಿಯ ಬಿಜೆಪಿ ಕಾರ್ಯಕರ್ತರಿಗೆ, ಹಿರಿಯ ಮುಖಂಡರಿಗೆ.
ಹಿರಿಯ ಮುಖಂಡರು ಯಾರು ಕಾಣಿಸ್ತಾ ಇಲ್ಲ ಅಂತ.
ಸರ್, ನಮ್ಮ ಸದಸ್ಯರಾದಂಥ ನಮ್ಮ ಅಧ್ಯಕ್ಷರಾಗಿರುವಂಥ ಸುಧಾ ನಿರಂಜನ್ ಅವರು ಕೆಲವು ಕರೆ ಮಾಡಿದ್ದಾರೆ, ಮೆಸೇಜ್ಗಳನ್ನು ಕೂಡ ಕಳಿಸಿದ್ದಾರೆ, ಈ ಥರ ಇದೆ ಅಂತ ಹೇಳ್ಬಿಟ್ಟು. ಕರೆಯುವ ಧರ್ಮ ನಮ್ಮದು, ಬರುವಂಥದ್ದು ಬಿಡುವಂಥದ್ದು ಅವ್ರಿಗೆ ಸಂಬಂಧಪಟ್ಟಿರೋದು. ಮುಂದಿನ ದಿನಗಳಲ್ಲಿ ಅವ್ರ ಮನೆಗೆ ಹೋಗಿ ನಮ್ಮ ಅಧ್ಯಕ್ಷರಾಗಿರುವಂಥ ಸುಧಾ ನಿರಂಜನ್ ಅವರು ಪ್ರತಿಯೊಬ್ಬರು ಅವರ ಆಶೀರ್ವಾದವನ್ನು ಪಡ್ಕೊಂಡು ಮಾರ್ಗದರ್ಶನವನ್ನು ಪಡ್ಕೊತಾರೆ ಅಂತ ಹೇಳಿ ನಾನು ಇಷ್ಟಪಡ್ತೀನಿ sir.
Thank you sir, thank you,
Okay, thank you, thank you.
Thank you very much sir.
thank you.